Hi hello friends, welcome back my YouTube channel. ಈ ವಿಡಿಯೋದಲ್ಲಿ ಇಪ್ಪತ್ತು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಯಾರು ಹೆಚ್ಚು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸುತ್ತಾರೋ ಅವರ ಹೆಸರನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಲಾಗುತ್ತದೆ. ಹಾಗಾಗಿ ಎಲ್ಲರೂ ತಪ್ಪದೇ ನಿಮ್ಮ ಉತ್ತರವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈಗ ಪ್ರಶ್ನೆಗಳನ್ನು ನೋಡುತ್ತಾ ಹೋಗೋಣ ಬನ್ನಿ. ಮೊದಲನೇ ಪ್ರಶ್ನೆ ಹೀಗಿದೆ: ಭಾರತದ ರಾಷ್ಟ್ರೀಯ ಹಬ್ಬ ಯಾವುದು? Option A Ugadi, option B Deepavali, option C Ganarajyotsava, option D Sankranti. ಸರಿಯಾದ ಉತ್ತರ ಸರಿಯಾದ ಉತ್ತರ ಆಪ್ಷನ್ ಸಿ ಗಣರಾಜ್ಯೋತ್ಸವ. ಎರಡನೇ ಪ್ರಶ್ನೆ ಹೀಗಿದೆ: ಯಾವ ದೇಶ ಚಹಾ ಕಂಡುಹಿಡಿದಿದೆ? Option A Bharat, option B America, option C Japan, option D China. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ಇದು ಮೊಟ್ಟ ಮೊದಲ ಬಾರಿಗೆ ಚಹಾವನ್ನು ಕಂಡುಹಿಡಿದ ದೇಶವಾಗಿದೆ. ಮೂರನೇ ಪ್ರಶ್ನೆ ಹೀಗಿದೆ: ನರೇಂದ್ರ ಮೋದಿಯವರ ಗ್ರಾಮ ಯಾವುದು? Option A Gujarat, option B Vadnagar, option C Surat, option D Porbandar. ಸರಿಯಾದ ಉತ್ತರ ಆಪ್ಷನ್ ಬಿ ವಾಡ್ನಗರ, ಗುಜರಾತ್ನ ವಾಡ್ನಗರ. ನಾಲ್ಕನೇ ಪ್ರಶ್ನೆ ಹೀಗಿದೆ: ವಿರಾಟ್ ಕೊಹ್ಲಿ ಯಾವ ಜಾತಿಗೆ ಸೇರಿದವರು? ಆಪ್ಷನ್ ಎ ಬ್ರಾಹ್ಮಣರು, option B Yadav, option C Khatri, option D Dhobi. ಸರಿಯಾದ ಉತ್ತರ ಆಪ್ಷನ್ ಸಿ ಖತ್ರಿ. ವಿರಾಟ್ ಕೊಹ್ಲಿಯವರು ಖತ್ರಿ ಜಾತಿಗೆ ಸೇರಿದವರಾಗಿದ್ದಾರೆ. ಐದನೇ ಪ್ರಶ್ನೆ ಹೀಗಿದೆ: ಮಹಾರಾಷ್ಟ್ರದ ಅತಿ ದೊಡ್ಡ ಜಿಲ್ಲೆ ಯಾವುದು? Option A Ahmednagar, option B Solapur, option C Sambhajinagar, option D Thane.
ಸರಿಯಾದ ಉತ್ತರ ಆಪ್ಷನ್ ಎ ಅಹಮದ್ನಗರ. ಇದು ಮಹಾರಾಷ್ಟ್ರದ ಅತಿದೊಡ್ಡ ಜಿಲ್ಲೆಯಾಗಿದೆ. ಆರನೇ ಪ್ರಶ್ನೆ ಹೀಗಿದೆ: ಭಾರತದ ಯಾವ ರಾಜ್ಯ ಅತಿ ಹೆಚ್ಚು ವಿಮಾನ ನಿಲ್ದಾಣಗಳನ್ನು ಹೊಂದಿದೆ? Option A Gujarat, option B Punjab, option C Maharashtra, option D Delhi. ಸರಿಯಾದ ಉತ್ತರ ಆಪ್ಷನ್ ಎ ಗುಜರಾತ್. ಇದು ಅತಿ ಹೆಚ್ಚು ವಿಮಾನ ನಿಲ್ದಾಣಗಳನ್ನು ಹೊಂದಿದೆ. ಏಳನೇ ಪ್ರಶ್ನೆ ಹೀಗಿದೆ: ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಅರಣ್ಯವನ್ನು ಹೊಂದಿದೆ? Option A Maharashtra, option B Kerala, option C Madhya Pradesh, option D Goa. ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶ. ಇದು ಅತಿ ಹೆಚ್ಚು ರಾಜ್ ಅರಣ್ಯವನ್ನು ಹೊಂದಿದ ಪ್ರದೇಶವಾಗಿದೆ. ಎಂಟನೇ ಪ್ರಶ್ನೆ ಹೀಗಿದೆ: ಮನುಷ್ಯ ಮೊದಲು ಎಲ್ಲಿ ಜನಿಸಿದನು? Option A Thailand, option B Bharat, option C America, option D Africa. ಸರಿಯಾದ ಉತ್ತರ ಆಪ್ಷನ್ ಡಿ ಆಫ್ರಿಕಾ. ಮನುಷ್ಯನು ಮೊದಲು ಆಫ್ರಿಕಾ ಖಂಡದಲ್ಲಿ ಜನಿಸಿದ್ದಾನೆ. ಒಂಬತ್ತನೇ ಪ್ರಶ್ನೆಯು ಹೀಗಿದೆ: ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಇರುವ ಪ್ರಾಣಿಗಳು ಯಾವುವು? ಆಪ್ಷನ್ ಎ ಆನೆಗಳು, ಆಪ್ಷನ್ ಬಿ ಹುಲಿಗಳು, ಆಪ್ಷನ್ ಸಿ ನವಿಲುಗಳು, ಆಪ್ಷನ್ ಡಿ ಸಿಂಹಗಳು. ಸರಿಯಾದ ಉತ್ತರ ಆಪ್ಷನ್ ಎ ಆನೆಗಳು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಕಂಡುಬರುತ್ತವೆ. ಹತ್ತನೇ ಪ್ರಶ್ನೆಯು ಹೀಗಿದೆ: ಭಾರತದ ಅತಿ ಉದ್ದದ ನದಿ ಯಾವುದು? ಆಪ್ಷನ್ ಎ ನರ್ಮದಾ ನದಿ, ಆಪ್ಷನ್ ಬಿ ಬ್ರಹ್ಮಪುತ್ರ ನದಿ, ಆಪ್ಷನ್ ಸಿ ಗಂಗಾ ನದಿ, ಆಪ್ಷನ್ ಡಿ ಗೋದಾವರಿ ನದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಗಂಗಾ ನದಿ. ಇದು ಭಾರತದ ಅತಿ ಉದ್ದವಾದ ನದಿಯಾಗಿದೆ. ಹನ್ನೊಂದನೇ ಪ್ರಶ್ನೆ ಹೀಗಿದೆ: ಚಿಂಗಮ್ ತಿನ್ನುವುದನ್ನು ಯಾವ ದೇಶದಲ್ಲಿ ನಿಷೇಧಿಸಲಾಗಿದೆ? Option A Bharat, option B China, option C Japan, option D Singapore.
ಸರಿಯಾದ ಉತ್ತರ ಆಪ್ಷನ್ ಡಿ ಸಿಂಗಪುರ್ ದೇಶದಲ್ಲಿ ಚಿಂಗಮ್ ತಿನ್ನುವುದನ್ನು ನಿಷೇಧಿಸಲಾಗಿದೆ. ಹನ್ನೆರಡನೇ ಪ್ರಶ್ನೆ ಹೀಗಿದೆ: ಮಸಾಲೆಗಳ ರಾಜ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಕೊತ್ತಂಬರಿ ಬೀಜ, ಆಪ್ಷನ್ ಬಿ ಕರಿಮೆಣಸು, ಆಪ್ಷನ್ ಸಿ ಏಲಕ್ಕಿ, ಆಪ್ಷನ್ ಡಿ ಕೆಂಪು ಮೆಣಸು. ಸರಿಯಾದ ಉತ್ತರ ಆಪ್ಷನ್ ಡಿ ಸರಿಯಾದ ಉತ್ತರ ಆಪ್ಷನ್ ಬಿ ಕರಿಮೆಣಸು. ಹದಿಮೂರನೇ ಪ್ರಶ್ನೆ ಹೀಗಿದೆ: ಒಂಟೆ ಒಂದು ಬಾರಿಗೆ ಎಷ್ಟು ಲೀಟರ್ ನೀರು ಕುಡಿಯುತ್ತದೆ? ಆಪ್ಷನ್ ಎ ಐವತ್ತೈದು ಲೀಟರ್, ಆಪ್ಷನ್ ಬಿ ಮೂವತ್ತೈದು ಲೀಟರ್, ಆಪ್ಷನ್ ಸಿ ಎಪ್ಪತ್ತು ಲೀಟರ್, ಆಪ್ಷನ್ ಡಿ ಇಪ್ಪತ್ತೈದು ಲೀಟರ್. ಸರಿಯಾದ ಉತ್ತರ ಆಪ್ಷನ್ ಬಿ ಮೂವತ್ತೈದು ಲೀಟರ್ ನೀರು ಕುಡಿಯುತ್ತದೆ. ಹದಿನಾಲ್ಕನೇ ಪ್ರಶ್ನೆಯು ಹೀಗಿದೆ: ಭೂಮಿಯ ಮೇಲೆ ಒಟ್ಟು ಎಷ್ಟು ಸಾಗರಗಳಿವೆ? ಆಪ್ಷನ್ ಎ ಐದು ಸಾಗರಗಳು, ಆಪ್ಷನ್ ಬಿ ಹತ್ತು ಸಾಗರಗಳು, ಆಪ್ಷನ್ ಸಿ ಎಂಟು ಸಾಗರಗಳು, ಆಪ್ಷನ್ ಡಿ ಏಳು ಸಾಗರಗಳು. ಸರಿಯಾದ ಉತ್ತರ ಆಪ್ಷನ್ ಎ ಐದು ಸಾಗರಗಳಿವೆ. ಭೂಮಿಯ ಮೇಲೆ ಒಟ್ಟಾಗಿ ಐದು ಸಾಗರಗಳಿವೆ. ಹದಿನೈದನೇ ಪ್ರಶ್ನೆಯು ಹೀಗಿದೆ: ಕುಡಿಯುವ ನೀರಿನ ಶುದ್ಧೀಕರಣಕ್ಕೆ ಏನು ಬಳಸಲಾಗುತ್ತದೆ? ಆಪ್ಷನ್ ಎ ಉಪ್ಪು, ಆಪ್ಷನ್ ಬಿ ಹರಳೆಣ್ಣೆ, option C chlorine, option D ಶುದ್ಧ ನೀರು. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಲೋರಿನ್ ಬಳಸಲಾಗುತ್ತದೆ. ಹದಿನಾರನೇ ಪ್ರಶ್ನೆ ಹೀಗಿದೆ: ರಾಷ್ಟ್ರೀಯ ಕ್ರೀಡಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಆಗಸ್ಟ್ ಹತ್ತು, ಆಪ್ಷನ್ ಬಿ ಆಗಸ್ಟ್ ಇಪ್ಪತ್ತೈದು, ಆಪ್ಷನ್ ಸಿ ಆಗಸ್ಟ್ ಮೂವತ್ತು, ಆಪ್ಷನ್ ಡಿ ಆಗಸ್ಟ್ ಹತ್ತೊಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಬಿ ಆಗಸ್ಟ್ ಇಪ್ಪತ್ತೈದರಂದು ಆಚರಿಸಲಾಗುತ್ತದೆ. ಹದಿನೇಳನೇ ಪ್ರಶ್ನೆ ಹೀಗಿದೆ: ಚಿನ್ನಕ್ಕಿಂತ ಯಾವ ಕಲ್ಲು ಹೆಚ್ಚು ದುಬಾರಿಯಾಗಿದೆ? Option A blue diamond, option B ಚಿನ್ನದ ಕಲ್ಲು, option C marble, option D ಬಿಳಿ ಕಲ್ಲು.
ಸರಿಯಾದ ಉತ್ತರ ಆಪ್ಷನ್ ಎ ಬ್ಲೂ ಡೈಮಂಡ್. ಇದು ಚಿನ್ನಕ್ಕಿಂತ ಹೆಚ್ಚು ದುಬಾರಿಯಾಗಿದೆ. ಹದಿನೆಂಟನೇ ಪ್ರಶ್ನೆ ಹೀಗಿದೆ: ಅತಿ ಹೆಚ್ಚು ಭೂಕಂಪ ಆಗುವ ದೇಶ ಯಾವುದು? ಆಪ್ಷನ್ ಎ ಉತ್ತರ Korea, option B Iran, option C Bharat, option D Japan. ಸರಿಯಾದ ಉತ್ತರ ಆಪ್ಷನ್ ಡಿ ಜಪಾನ್. ಇದು ಪ್ರಪಂಚದಲ್ಲಿ ಅತಿ ಹೆಚ್ಚು ಭೂಕಂಪ ಆಗುವ ದೇಶವಾಗಿದೆ. ಹತ್ತೊಂಬತ್ತನೇ ಪ್ರಶ್ನೆಯು ಹೀಗಿದೆ: ಯಾವ ನದಿ ನೀರು ಯಾವಾಗಲೂ ಬೆಚ್ಚಗೆ ಇರುತ್ತದೆ? ಆಪ್ಷನ್ ಎ ಯಮುನಾ ನದಿ, ಆಪ್ಷನ್ ಬಿ ಗಂಗಾ ನದಿ, ಆಪ್ಷನ್ ಸಿ ನರ್ಮದಾ ನದಿ, ಆಪ್ಷನ್ ಡಿ ನೀಲಿ ನದಿ. ಸರಿಯಾದ ಉತ್ತರ ಆಪ್ಷನ್ ಡಿ ನೀಲಿ ನದಿ. ಈ ನದಿ ನೀರು ಯಾವಾಗಲೂ ಬೆಚ್ಚಗೆ ಇರುತ್ತದೆ. ಇಪ್ಪತ್ತನೇ ಪ್ರಶ್ನೆಯು ಹೀಗಿದೆ: ನರೇಂದ್ರ ಮೋದಿಯವರು ಯಾವ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು? Option A Goa, option B Uttar Pradesh, option C Gujarat, option D Maharashtra. ಸರಿಯಾದ ಉತ್ತರ ಆಪ್ಷನ್ ಸಿ ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರು.